ಗೆದ್ದ ನಂತರ RCB X ಆಟಗಾರ chahal ಹೇಳಿದ್ದೇನು? ದೊಡ್ಡ ಸ್ಫೋಟಕ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನು ಗೊತ್ತಾ? ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ yuzi chahal ಅವರ ನಂಟು ಎಷ್ಟಿದೆ ಅಂತ ನಿಮಗೆ ಗೊತ್ತು. ನಿನ್ನೆ ಮ್ಯಾಚಲ್ಲೂ ಕೂಡ ಸೂಪರ್ ಆಗಿ ಆಡಿದ್ರು. ಪಂದ್ಯ ಮುಗಿದ ನಂತರ yuzi chahal ಅವರು ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಮ್ಯಾಚಲ್ಲಿ ಸೂಪರ್ ಆಗಿ ಬೌಲಿಂಗು chahal ಕೂಡ ಮಾಡ್ತಾರೆ. ಜಿತೇಶ್ ಶರ್ಮಾ ಅವರ ವಿಕೆಟ್ ತಗೋತಾರೆ. ಮೇನ್ ವಿಕೆಟ್ ಆಗಿತ್ತು ಗುರು. chahal ಹೇಳಿದ್ದೇನಪ್ಪ ಅಂದರೆ, ಚಿನ್ನಸ್ವಾಮಿ ವಿಕೆಟಲ್ಲಿ ಹೆಂಗೆ ಬೌಲಿಂಗ್ ಮಾಡಬೇಕು ಅಂತ ನನಗೆ ಗೊತ್ತು. ನಾನಿಲ್ಲಿ 8-9 ವರ್ಷ ಆಡಿದ್ದೀನಿ. ನನಗೆ ಈ ಪಿಚ್ ಬಗ್ಗೆ ಕಂಪ್ಲೀಟ್ ನಾಲೆಜ್ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಮ್ಮು ನನಗೆ ಹೋಮ್ ಗ್ರೌಂಡ್ ಇದ್ದಂಗೆ. ಇಲ್ಲಿ ಬಂದ ತಕ್ಷಣ ನನಗೆ ಹೋಮ್ ಫೀಲ್ ಆಗುತ್ತೆ. ನಾನು ಮತ್ತೆ RCB ತಂಡಕ್ಕೆ ಆಡಬೇಕು ಅಂತ ಇಷ್ಟಪಡ್ತೀನಿ ಅಂತ chahal ಅವರು ಹೇಳಿಕೆ ಕೊಟ್ಟಿದ್ದಾರೆ. ಯಾಕಪ್ಪ ಅಂದರೆ ಹೋಮ್ ಗ್ರೌಂಡು, ಹೋಮ್ ಫ್ಯಾನ್ಸು, ಜೊತೆಗೆ chahalನ RCB ತಂಡ ಅಷ್ಟು ಸಪೋರ್ಟ್ ಮಾಡ್ತಾರೆ. RCB ತಂಡಕ್ಕೆ chahal ಬಂದಾಗ ಏನೂ ಕೂಡ ಇರಲಿಲ್ಲ chahal. ಅದಾದಮೇಲೆ ದೊಡ್ಡ ವ್ಯಕ್ತಿಯಾಗಿ ಬೆಳೀತಾರೆ, ಸೂಪರ್ ಬೌಲರ್ ಆಗ್ತಾರೆ, IPLನ ನಂಬರ್ 1 ಸ್ಪಿನ್ನರ್ ಆಗ್ತಾರೆ. ಇದು yuzi chahal ಹೇಳಿದ್ದು. ಸೂಪರ್ ಆದಂಥ ಪಂದ್ಯ ಮುಕ್ತಾಯವಾದ ನಂತರ ಈಗ ನಾಳೆ RCB vs PBKS match ಮುಲ್ಲನ್ಪುರಲ್ಲಿ ಇದೆ. ಅಲ್ಲಿ RCB ತಂಡ yuzi chahalಗೆ ಹೊಡಿತಾರ ಹೊಡಿಯಲ್ವಾ, ನೀವೇ ಕಾಮೆಂಟ್ ಮಾಡಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫೇಲ್ಯೂರ್ ಆದರೂ chahal ವಿರುದ್ಧ RCB. ಆದರೆ ನೆಕ್ಸ್ಟ್ ಮ್ಯಾಚಲ್ಲಿ ಇಕ್ಕಬೇಕು ಗುಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.